ನೀನು ಹೇಳ್ದಂಗೆ ಲಕ್ಷ್ಮಿ, ಪುರೋಹಿತ ಜೊತೆ ಕತೆ ಕಳ್ಸೀನಿ. ಅವ್ನು ಯಾವನು ಕದ್ದಿರೋನು ಅಂತ ಗೊತ್ತಾಗಬೇಕಲ್ಲ. ಇವತ್ತು ಈತಿ ಮಾತ್ರ ಸುಮ್ಕಂತೂ ಬಿಡಕ್ಕಿಲ್ಲ.
ಹ್ಞೂ ಕಣಕಯ್ಯ, ಅದು ಗಂಡು ಅಲ್ಲ ಹೆಣ್ಣು ಅಲ್ಲ, ಸುಮ್ಮನೆ ಯಾಕ ಕರ್ಕೊಂಡು ಹೋಗ ವೈದುಂಗ ಇದ್ದರದೆಲ್ಲ ಕೆಡ್ಸೋದು. ಆಮ್ಯಾಗ ಪುರ ಇವನ್ ಜೊತೆ ಸುಂದರನ್ ಜೊತೆ ಚೆನ್ನಾಗವಳ. ಆಮ್ಯಾಗ ಯಾಕ ನಾವ್ ಅದೊಂದು ಇದೊಂದು, ಆಮ್ಯಾಗ ಅದಕ್ಕೊಂದು ನೋವಾಗೋದು. ಅವ್ನ ಕಂಟಿಕ ಅವಳ ಕಂಡ್ರೆ ಆಗೋದೇ ಇಲ್ಲ. ಯಾರು ಮಾಡಿರೋದನ್ನ ನನಗೆ ಬೇಸ್ ಗೊತ್ತೈತಿ. ಬೈರ ಅಲ್ಲೇ ಹೋಗ್ತಾನ, ನೋಡ್ತಿರ್ಬೇಕಾರ.
ಏನಮ್ಮ ಹೇಳಕತ್ತಿ ಲಕ್ಷ್ಮಿ, ಕಂಟಿನಾ?
ಇದೇನಪ್ಪ ಕಂಟಿ ಹೆಸರು ಹೇಳಿ ನನ್ನಾಳ ನಾನೇ ತೋಡ್ಕೊಂಡ್ಬಿಡ್ತೀನ. ಏ ಸುಮ್ಕಿರೋದೇ ಒಳ್ಳೇದು. ಏ ಅದು ಕಂಟಿ ಎಲ್ಲ ಸಾವ್ಕಾರ್ರೆ, ಕಂಠೇಶ್ವರ ದೇವರು ಕಾಪಾಡ್ತಾನ ಅಂತ ಹೇಳಿದ್ದು. ಆ, ಏನೋ ಮಾತಾಡ್ತಿದ್ದೆ, ಏನೋ ಬಂತು. ಆ, ಇರಿ, ಬೈರಣ್ಣ ಬಂದ್ರ ಅದ ಆಕ್ಳ ಅತ್ತ ಕಟ್ಟಕ್ ಬಂದಿದ್ ನಾನು. ಆ ಬಂದ ತಕ್ಷಣ ಓಮ ಇಬ್ರು ಎಲ್ಲಾರು ಸರಿ ಏನ ಯಾರ್ ಕದ್ದವ್ರ ಯಾರ್ ಬಿಟ್ಟವ್ರ ಅವ್ರ ಹತ್ರಕ್ಕ ಹೋಗ್ತಾನ ಬೈರ.
ಒಳ್ಳೆ ಕೆಲ್ಸ ಲಕ್ಷ್ಮಿ, ನಾನು ಜೊತೆಗೆ ನಿಲ್ತೀನಿ. ನಮ್ಮ ಮನೆ ನಮ್ಮ ಹೊಲ್ದಾಗ ತಂದು ಕಟ್ಟಿರೋ ಬೋಳಿ ಮಗ ಯಾವನಂತ ಗೊತ್ತಾಗ್ಬೇಕು, ಆಮ್ಯಾಗ ಐತೆ ಅವಂಗ.
ಲಕ್ಷ್ಮಿ ಸಿಕ್ತಲ್ಲ, ಹೆಂಗೋ ಒಳ್ಳೇದಾಯ್ತಲ್ಲ ಬಿಡು. ನಂಗೆ ಅಲ್ಲಿ ಯಾರು ಹೋಗುದ್ರ ಅದಕ್ಕೆ ಓದಿ ಓ- ನೀವು ಇರ್ತೀಯಲ್ಲ ಅಂತೇಳಿ. ಆ, ಬೇರೆ ಇಲ್ಲ.
ಓ ಸಿಕ್ತು ಗಡಪ್ಪ. ಅದು ಇವರು ಸಾವ್ಕಾರ ಮನ್ಯಾಗ ಇದು ಓಣಿ ಅಲ್ಲ, ಅಂದ್ರ ಓಣಿ ಅಂತೀನಿ, ಹಳೆ ಮನೆ ಅಲ್ಲ, ಇಲ್ಲಿ ಕಟಕ್ ಬಿಟ್ಟಾರ ತಂದು. ಅದಕ್ಕ ಯಾರ್ ಕಟಕಾರ ಅಂತೇಳಿ ಬೈರಂಗೊಂಚೂರ ಹೇಳ್ಬಿಟ್ಟು ಕರ್ಕೊಂಡೋಗ್ತೀಯ?
ಏನು ಸಾವುಕಾರ ಮೇಲೆ ತಕ್ಕಿದ್ನ? ಯಾವ ಬುಡ್ಡ ಇದೆ, ಯಾವ ಬುಡ್ಡ ಇದೆ ಮಾಡಿದೋ ನೀ ಕೆಲ್ಸನ ಸಾವುಕಾರ ಮೇಲೆ? ಏ ಹಿಂಗ್ ಮಾಡೋರಂದ್ರೆ ನಾವು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಲಕ್ಷ್ಮಿ. ನಡಿ ನಡಿ, ಐತಿ ಇವತ್ತು. ಬೈರಾ ಲಕ್ಷ್ಮಿ, ಬೈರ ಬಂದ. ಅವನು ಹೆಜ್ಜೆ ಇಟ್ಕೊಂಡು ಹೋಗ್ತಿರ್ತಾನ. ಅವನಿಂದ ಫಾಲೋ ಮಾಡ್ಕೊಂಡು ಹೋದ್ರ, ಹಿಂದಿಂದ ಹೋದ್ರ ಅವ್ನು ಕದ್ದಿರೋರು ಯಾರು ಅಲ್ಲೇ ಕುಂತಿರ್ತಾರ, ಅಡವು ಕುಂತಿರ್ತಾರ ಎಲ್ಲಾರು. ಸಿಕ್ಕ ಸಿಗಾಕಂತಾರ ನಡಿ.
ಅಯ್ಯೋ ಇದೊಂದು ಆಗ್ಬಿಟ್ರೆ ಸಾಕು ಗಡಪ್ಪ, ನನ್ಗಂತೂ ಸಾಕು ಸಾಕಾಗೋಗ್ಬಿಟ್ಟೈತೆ. ಈ ಸುಂದ್ರ ಇತ್ತಿಕ್ಡು ನನ್ ಮಗ ನಮ್ ಸಾವ್ಕಾರನ್ನೇ ಮಾಡೋನೆ ಅಂತಾರೆ. ನಂಗೆ ಎಷ್ಟು ಉರಿತೈತೆ ಹೇಳು, ಸರಿಯಾಗ್ಬಿಟ್ಟೇನಿ, ಸುಮ್ಕಂತ ಬಿಟ್ಟಿಲ್ಲ. ಯಾವನ್ ಕದ್ದವನ ಗೊತ್ತಾಗುತ್ತಾ, ಸುಮ್ಕ ಬಾ, ನಮ್ ಸಾವ್ಕಾರ ಮೇಲೆ ಎತ್ತಕ್ಬೇಡ. ಹಂಗಾರ ಬೈರ ಇಲ್ಲ ನಿಂತವನಲ್ಲ, ಹೇಳಿದ ತಕ್ಷಣ ಹಿಂಗೆ ಬರ್ಬೇಕಿತ್ತಲ್ಲ ಗಡಪ್ಪ, ಎದಕ್ ಮುಂದಕ್ಕೆ ಹೋಗಕತ್ತಾನ?
ಹೌದಮ್ಮೋ, ಬೈರ ದೇವ್ರ ಸ್ವರೂಪು. ಅವನ ತಟ್ಟೆಯಾಗ ಕಪ್ ಸವರ್ಬಿಟ್ಟು ಎಲೆ ಇಟ್ಟು ಕಪ್ ಸವರ್ದ್ರ ಅವ್ನಿಗೆಲ್ಲ ಗೊತ್ತಾಗ್ತಾವ. ಆ ತಟ್ಟೆಯಾಗ ಅವನ ಅಂತವ್ರನ್ನ ಕಂಡಿಡಿತಾನ. ನಿಂದೆ ಆದ್ರೂ ಸುಧಾ ಹಿಡ್ದಿದ್ದಾಗ ಹೆಂಗ್ ಕಂಡಿಡ್ದಿದ್ದ ಹೇಳು? ಹೋಗಿ ಗುಮ್ಮಕ್ಕೆ ಹೋಗ್ಬಿಡ್ತಾನ, ಬಿಡಕ್ಕಿಲ್ಲ ಅವನಂತೂ. ಅಟ್ಟಾಡ್ಸ್ಕೊಂಡು ಸರಿಯಾಗಿ ಗುಮ್ತಾನ, ನಾವ್ ಹೇಳೋವರೆಗೂ ನಿಲ್ಸಕ್ಕಿಲ್ಲ. ಅವತ್ ನೀನು ಮತ್ತ ಚೂರು ಚಿಕ್ಕ ಹೇಳ್ದಾಗ ನಿಲ್ಸಿರೋದು. ಇಲ್ಲ ಅಂದಿದ್ರ ಸುಧಮ್ಮನ್ ಕತೆ ಇಷ್ಟೊತ್ತು ಕಾಲ ಏನಾಗ್ಬಿಡ್ತಿತ್ತು. ಕದ್ದವ್ರು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಅವನು. ಕ್ಯಾನ್ ಜಾಸ್ತಿ. ನಾನು ಏನಾರ ಅಕಸ್ಮಾತ್ ಹಿಂಗ್ ಹೇಳಕತ್ತಾನೆ ಅಂತಿದ್ರೆ ಇಷ್ಟು ಕಾಲೇ ಸಾವುಕಾರ ಮಾಡಿದ್ರೆ ಓಡ್ ಬಂದ್ಬಿಡೋನು. ಸಾವುಕಾರ ಮಾಡಿಲ್ಲ, ಅದಕ್ಕೆ ಸುಮ್ಮನೆ ಮುಂದಕ್ಕೆ ಹೋಗಕತ್ತ. ನಾನು ನಡೀರಿ ನಡೀರಿ ಚಟ್ನ. ಆಮ್ಯಾಗ ಅವ್ನು ಹಿಡಿಯಕ್ಕಾಗಕ್ಕಿಲ್ಲ. ಪಟ ಪಟ ಮುಂದೆ ಹೆಜ್ಜೆ ಆದ್ರೂ ಬಾ- ಬಾಳ ಬೇಸು, ಮುಂದಕ್ಕೆ ಹೋಗ್ಬಿಡ್ತಾನ. ನಡೀರಿ ನಡೀರಿ.
ಗೊತ್ತಾಯ್ತೇನೋ ತಿಕ್ಕಡು ನನ್ ಮಗನ, ಇಲ್ದರದೆಲ್ಲ ಮಾತಾಡ್ತಿ ನಮ್ ಸಾವ್ಕಾರ ಬಗ್ಗೆ, ನಮ್ಮ ಅವನ್ ಬಗ್ಗೆನೇ ಇಲ್ದರದೆಲ್ಲ ಮಾತಾಡ್ತಿ. ಬಾ, ಗೊತ್ತಾಗ್ತಾವ ಯಾರ್ ಕದ್ದವ್ರ ಅಂತೇಳಿ. ನೀನ್ ಯಾರ್ ಜೊತೆ ಹೇಳಿದೆ ಅವರೇ ಕದ್ದಿರ್ತಾರ. ಬಾ, ನಿನ್ಗ ಸ್ವಲ್ಪ ಗ್ರಾಚಾರ ಬಿಡಿಸ್ತೀನಿ ನಿನ್ಗ ಅಲ್ಲಿ.
ಬನ್ರೋ ಬರ್ರಿ, ಈ ಊರಾಗ ನಿಮ್ನ ಇರಕ್ ಬಿಟ್ಟಿತ್ತ ನಾನೇ ಮಾಡೀನಿ ಅಂತ ಹೇಳ್ತಿ. ಎತ್ತಿಕ್ಡು ನನ್ ಮಗ್ನ, ಬಾ ನೀನ್.
ಅಯ್ಯೋ ಅಯ್ಯೋ ಸಾವ್ಕಾರ, ಏನೋ ತಪ್ಪು ಮಾಡ್ಬಿಟ್ಟು ಅವನಿಗೆ ಕ್ಷಮಿಸ್ಬಿಡಿ ಸಾವ್ಕಾರ. ಅವ್ನು ಇನ್ನ ಮಗು ಇದ್ದಂಗ ಅಂತಂದವ್ರ, ಅವ್ನು ಏನಕ್ಕೂ ಗೊತ್ತಾಗಕ್ಕಿಲ್ಲ. ನಿಂದ ಅಮ್ಮಯ್ಯ ಅಂತೀನಿ ಸಾವ್ಕಾರ.
ನನ್ಗಂದಿರ ಮತ್ತೆ ನಾನೆಂಗಮ್ಮ ಸುಮ್ಬಿಟ್ಬಿಡ್ಲಿ? ನಿನ್ ಮಗ ನಿನ್ಗೆ ಚಂದ್ರ ನಮ್ ಗನ್ನ ಕೂಡ್ದು ಎದಕ್ ಅನ್ಬೇಕಿತ್ತು. ಊರಿಗೆ ಸಾವ್ಕಾರ ಅಂದ್ರ ಒಂದ್ ಮರ್ಯಾದೆ ಗತ್ತಿರ್ತಾವ. ನಿನ್ ಮಗ ಇನ್ ಗಾಳ್ ಮಾಡ್ಬಿಟ್ರ ನಾವ್ ಹೆಂಗೆ ಉಳ್ಸ್ಕೊಳೋದದ್ನ?
ಸಾವ್ಕಾರ ಸಾವ್ಕಾರ, ನಮ್ಮ ಅಮ್ಮಂಗ್ ಬೈಬೇಡಿ ಸಾವ್ಕಾರ.
ಹ್ಞೂ, ನಂದು ತಪ್ಪೈತಿ. ಅಲ್ಲಿ ನಂದು ಕತ್ತೆನ ತಕೊಂಬಂದಿರೋದು ನಾನು ನಮ್ಮ ಪುರೋಹಿಣಿನ ಚೆನ್ನಾಗಿ ಸಾಕೊಂಬೇಕು, ನಮ್ಮ ಅವ್ವನ್ ಸಾಕ್ಬೇಕು ಅಂತ ಸಾವ್ಕಾರ್ರೆ. ನಮ್ಮ ಅವ್ವಂಗೆ ಏನಾರು ಆಗ್ಬಿಟ್ರೆ, ಹಾಂ, ನಮ್ಮ ಅವ್ವನ್ನ ಈಗ ನೋಡ್ಕೊಳ್ಳೋರು ಯಾರು? ನಮ್ಮ ಪು ನಮ್ಮ ಕತೆ ತೀರ್ಸೋದ್ರೆ ನಾ ಕತ್ತೆ ಅಲ್ಲಿ ಮಾರಿ ರೊಕ್ಕ ಮಾಡ್ಬೇಕು ಅನ್ಕೊಂಡಿನಿ, ನಂಗೆ ಬೇಜಾರಾಗಕ್ಕಿಲ್ವಾ? ನೀವೇ ಹೇಳ್ರಿ.
ಎಲ್ಲ ಬುಡ್ಡ ಇದ್ನೆ, ನೀನು ನಿನ್ ಹೆಂಡ್ರು ಮಕ್ಳನ್ ಸಾಕ್ಬೇಕು ಅನ್ಕೊಂಡ್ ಕಾಕ ಬಂದಿಯಾ? ಅಯ್ಯೋ, ಇದನ್ ಕೇಳಿ ಬಲೆ ನಗು ಬರ್ತೈತ್ಲೇ.
ನಗ್ಬೇಡಿ ಸೌಕರ್ಯ, ನಾನು ದಿಟ ಹೇಳಕತ್ತಾನಿ. ಅದು ನಾನು ಲಕ್ಷ ರೂಪಾಯಿ ಕೊಟ್ಟು ತಂದೀನಿ ಗೊತ್ತಾ? ಅದಕ್ಕೆ ತೀರ್ಸೋಗಿದ್ದದು. ಅಲ್ಲಿ ಹೇಳ್ಕೊಂಡ್ ಬಂದಿದ್ದು, ಯಾರೋ ಎತ್ಕೊಂಡವ್ರು ಕಳ್ಳರು ಗೊತ್ತಿರೋರು. ಅದಕ್ಕೆ ನನ್ನ ಕತ್ತೆ ಕಳ್ತನ ಆಗ್ಬಿಟ್ಟೈತೆ. ಅದಕ್ಕೆ ಹುಡಿಕೊಂಡು ಹತ್ಕೊಂಡ್ ಬಂದಿದ್ದು. ನಗ್ಬೇಡಿ ಸೌಕರ್ರೆ.
ಹೆಂಗೋ ಬುಡ್ಡ ಇದೆ, ನಿಮ್ಮ ಅವ್ನ್ ಸಾಕಂತೀನಿ ಅಂತೀಯಲ್ಲ, ನಂಗೆ ಅಷ್ಟೇ ಸಾಕು ಬಾ. ಸುಮ್ಮನೆ ಯಾಕ ನನ್ನ ನಗಕ್ಕಿಲ್ಲ ಬಲೇ ಬಾ. ಹಾ, ಏನು ಮಾಡಕ್ಕಿಲ್ಲ, ಬೇಸ್ ಕತೆ ಅಲ್ಲಿ ಮಾರಿ ಹಾ ರೊಕ್ಕ ದುಡಿವಂತೆ ಬಾ. ನಮ್ಮ ಹುಡುಗರಿಗೂ ಒಂದೊಂಚೂರು ಕತೆ ಹಾಲು ಕೊಡು, ಸರಿಯೇನಾ?
ಹ್ಞೂ, ಕೊಡ್ತೀನಿ ಸೌಕರ್ಯ. ದೊಡ್ಡೊಳ್ಳೆ ನೂರು ರೂಪಾಯಿ, ಸಣ್ಣೊಳ್ಳೆ ಐವತ್ತು ರೂಪಾಯಿ. ಎಷ್ಟು ರೂಪಾಯಿ ಬೇಕು ಹೇಳ್ರಿ?
ನಮ್ಮ ಹುಡುಗ್ರಿಗ ನೂರ್ ನೂರು ರೂಪಾಯ್ದು ಎರಡು ಕತೆ ಹಾಲು ಕೊಡು. ಹುಡುಗ್ರಿಗ ಶೀತ ಕೆಮ್ಮು ಆಗ್ತಿರ್ತಾವ, ತಗೊಂಡೋಗಿ ಕೊಟ್ಟು ಬರ್ತೀನಿ, ಸರಿಯೇನಾ?
ಹ್ಞೂ, ನಿಮ್ದೇ ಮೊದಲನೇ ಬನ್ನಿ ಸೌಕರ್ರೆ. ಹಂಗಾರೆ ಊರಾಗೆಲ್ಲ ನಿಂಗಿಂತ ಹೆಚ್ಚಿನ ಸಾವ್ಕಾರ ಐತಿ ನಾನು.
ಅಯ್ಯೋ ಸಾವುಕಾರ, ಉತ್ ನನ್ ಮಗನ್ ಜೊತೆ ಏನ್ ಮಾತಾಡ್ತೀರಿ? ಬರ್ರಿ ಬಾ ಮಾವ ಬಾ.
ಬಾ ಲಕ್ಷ್ಮಕ್ಕ, ಎಷ್ಟೊತ್ತು ನಿಂದ್ರುತಿ ಹಿಂದಿಯ? ಬರ್ರಿ ಜಟ್ಲೇಟ್ನ ಬೈರ ಹೋಗಕತ್ತ, ನಮ್ಮಲ್ಲಿ ಕಾಣ್ಲಿಲ್ಲ ಅಂದ್ರೆ ಎಲ್ಲಿ ಹುಡ್ಕೋದು? ಬರ್ರಿ.
ಹ್ಮ್ ಸರಿ ಸರಿ ನಡೆಯೋಣ. ಇವನ್ ಬರೇ ಬೈರ ಒಯ್ತಿರೋದ್ ನೋಡಿದ್ರ ಬಾವಿ ಕಟ್ಟೆ ಹತ್ರಕ್ಕೆ ಹೋಗ್ತಾನಲ್ಲ, ಬಾವಿ ಕಟ್ಟೆ ಹತ್ರ ಎದಕ್ ಹೋಗ್ತಾನ? ಸಾವುಕಾರ, ಇದು ಬಾವಿ ಕಟ್ಟೆ ರೋಡ್ ತಾನೆ? ಬಾವಿ ಕಟ್ಟೆ ಹತ್ರ ಇದಕ್ ಕರ್ಕೊಂಡು ಹೋಯ್ತಾನೆ ಇವನು.
ಲಕ್ಷ್ಮಿ, ಯಾರೋ ಇಲ್ಲೇ ಎಲ್ಲೋ ಊತ್ಕೊಂಡ್ ಕುಂತಿರ್ಬೇಕು, ಯಾರಂತ ನೋಡುಮ ನಡಿ ಫಸ್ಟು. ಆ ಬೋಳಿ ಮಕ್ಳು ನೀವತ್ತು ಹುಟ್ಲಿಲ್ಲ ಅನ್ಸ್ಬಿಡುಮ.
ಅಲ್ಲ, ಏನೋ ಗೊತ್ತಾಗಿ ಬಾವಿ ಕಟ್ಟೆ ಹತ್ರ ಕೌಸ್ಕೊಳಕ್ ಹೋಗಿರ್ಬೇಕೇನೋ ಅಲ್ಲ?
ಅದೇನ್ ಗೊತ್ತಾಗೈತೋ ಅದೇನಿಲ್ವೋ, ಬಾವಿ ಕಟ್ಟೆ ಹತ್ರ ಹೋಗಕತ್ತಾನ. ಅಲ್ಲೇ ಎಲ್ಲೋ ಯಾರೋ ಕಾಯ್ತನ ಮಾಡಿ ಅಲ್ಲಿ ಔಸ್ಕೊಂಡಿರಂಗ ಅವ್ರ, ಇಲ್ಲ ಅಲ್ಲೇ ಏನಾರು ಕೆಲಸ ಮಾಡೋರು ಇರ್ತಾರ. ನಡೀರಿ ನಡೀರಿ, ಹೋಗ್ ನೋಡಮ್ಮ. ಏ ಹುಚ್ಚ ನನ್ ಮಗನ, ಈಗ್ಲೇ ಹೇಳಕತ್ತಾವಿ ಸಾವುಕಾರರು, ನಾವು ಎಲ್ಲ ಇದೀವಿ, ನಾವ್ ಏನ್ ತೀರ್ಮಾನ ಕೊಡ್ಬೇಕು ಕೊಡ್ತೀವಿ. ನೀನು ಉಚಿತ್ನಂಗ ಆಡ್ಕೊಂಡು ಹೊಡಿಯೋದು ಬಡಿಯೋದು ಮಾಡಕ್ ಹೋಗ್ಬೇಡ, ಸರಿಯೇನ? ಈಗ್ಲೇ ಹೇಳಕತ್ತಾನೆ.
ಹ್ಞೂ ಸರಿ ಕೊಣತ್ಯೋ, ನಾನೇನು ಮಾಡಕ್ಕಿಲ್ಲ ಬಾ. ಆಯ್ತು, ನೀನು ಇಷ್ಟು ಅರ್ಧ ಹೇಳ್ತಿ ನನ್ನ ಬುದ್ಧಿನ, ನಾನು ಇಷ್ಟು ಮಾಡಿಲ್ಲ ಅಂದ್ರೆ ಹಂಗ ನಾನೇನು ಮಾಡೋಕ್ಕಿಲ್ಲ ಬಾ. ಅವನೇ ಅವನು ಅಂತ ಗೊತ್ತಾಗ್ಬೇಕು, ಆಮೇಲೆ ತಾನೇ ಇರೋದು. ಹೋಗ್ಬಿಟ್ಟು ಪಂಚಾಯತಿಗೆ ಹಾಕ್ಸಿ ಸರಿಯಾಗಿ ರಿಮೈಂಡ್ ಹಾಕ್ಬಿಡ್ತೀನಿ ಅವನ್ನ. ನಾನು ಕತ್ತೆ ಕತ್ತಿತಾನ ಕತ್ತಿಯ.
ಅಲ್ಲ ಕಣ್ಲೆ, ಕದಿಯತ್ ಕದ್ದಾನ ಕತ್ಕೊಂಬಂದ್ಬಿಟ್ಟು ನಮ್ಮ ಇದಕ್ಕೆ ಯಾಕೆ ಹಾಕ್ಬೇಕು? ನಮ್ಮ ಪಂಪ್ಸೆಟ್ ಮನ್ಯಾಗ ನಾನೇನೋ ಹಳೆ ಕಾಲದ್ದು ನಮ್ಮ ಅಪ್ಪ ನಮ್ಮ ಅವ್ವ ಕಟ್ಸಿರೋದು ಇರೋ ಬಿಡ್ಲಿ, ನಮ್ಮ ಅಜ್ಜಿ ತಾತ ಕಟ್ಸಿದ್ರಂತ ಅಂತೇಳಿ ಸುಮ್ಮನೆ ಬಿಟ್ಟು ನಾವು ಕ್ವಾರೆ ಹೊಲ ನಾವು ಮಾಡಕ್ಕಾಗಕ್ಕಿಲ್ಲ ಅಂತೇಳಿ ಇಲ್ಲಿ ಗದ್ದೆಯಾಗ ಮಾಡ್ಕೊಂಡು ನಾನು ಅಲ್ಗ ಹದಿನೈದು ದಿನಕ್ಕ ತಿಂಗ್ಳಿಗ ಹೋಗ್ ಬಂದ್ರ ಬಾಗ್ಲಿಲ್ಲ ಎಂತದು ಇಲ್ಲ ಅಂತ ಗೊತ್ತಾಗಿ ಅವನ ಲೌಡಿ ಮಗ ತಗೊಂಡೋಗಿ ಎಲ್ಲ ತಕ ಅವನ ಅಲ್ಲಿ ಔಸಿಟಾನ. ಐತಿ ಐತಿ, ಅವನ್ಗೆ ಬಿಡಕ್ಕಿಲ್ಲ ಐತಿ.
ಇದ್ಯಾಕೆ ಬೈರ ಮ್ಯಾಕ್ ಸುತ್ತದನು? ಏನೋ ಇರ್ಬೇಕು ಸಾವುಕಾರ್ರೆ, ಬರ್ರಿ ಮೇಕ್ ನಿಂತ್ಕಮ್ಮ, ಗೊತ್ತಾಗ್ತವ ಯಾರು ಏನು ಏನ್ ಕದ್ದವ್ರ ಅಂತೇಳಿ. ನಡೀರಿ ನಡೀರಿ.
ಸರಿ ಬಾವಿ, ಯಾರು ಕದವ್ರ ಅಂತ ನಂಗೂ ಗೊತ್ತಾಗ್ಬೇಕು, ಬಾ ಬಾ. ಆ ಬುಡ್ಡೈಕ್ಳನ್ ಮಾತ್ರ ಬಿಡಕ್ಕಿಲ್ಲ. ಫಸ್ಟ್ ಬೈರನ್ನ ಕಳ್ಸು ಗಡ್ಡಪ್ಪ, ಕಳ್ಸು ಕಳ್ಸು. ಅದ್ಯಾರವ್ರ ಒಳಗ ಸರಿಯಾಗಿ ಮಾಡುವ ಇವತ್ತು. ಆಮೇಲೆ ಬೈರ ಸುಮ್ಕಿರಕ್ಕಿಲ್ಲ, ಗುಂಬಿಡ್ತಾನ, ಕಳ್ಸು ಕಳ್ಸು.
ಜಾವ್ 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 ಬೈರೋ ಜಾವ್ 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 ಜಾವ್.
ಲೋ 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 ಕಂಟಿ, ಇದು ನಿಜ ಅಲ್ವೇ? ಅದು ಈ ಅಮ್ಮೆದ ಇದ್ರದಲ್ವೇ ನಾವು ಸೌಂಡು? ಏ ನೀನೇನ ಒಳ್ಳೆ ಇಲ್ಲಿ ಹೆಂಗ್ ಬರ್ತಾವ, ಸುಮ್ಮನಿರು. ಜಾವ್ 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 ಜಾವ್, ಹೋಗ್ ಹೋಗ್ ಹೋಗ್, ಬತ್ತಿ ನಡಿ ನಡಿ ಬತ್ತಿ ನಡಿ.
ಓ ಹೋಗ್ತಾನೆ ಹೋಗ್ತಾನೆ ಬೈರ, ನಡೀರಿ ಮೇಕತ್ತಮ್ಮ, ಯಾರೈತಿ ಯಾರಿಲ್ಲ ನೋಡಮ್ಮ ನಡೀರಿ. ಬಿಡ್ಡ ಇಟ್ಲು ಇವ್ರಿಬ್ರದ್ದೇನ ಕಿತಾಪತಿ. ಫಸ್ಟ್ ವಿಡಿಯೋ ರೆಕಾರ್ಡ್ ಮಾಡ್ಕೊ, ಆಮ್ಯಾಗ ಐತಿ ಅವ್ರದ್ದು. ಗಡಪ್ಪ, ಏ ಸುಂದ್ರ ಮಾತಾಡಕೋಬೇಡ, ಅವ್ರು ಮಾತಾಡೋದೆಲ್ಲ ರೆಕಾರ್ಡ್ ಮಾಡ್ಕೊಂಬ, ಸುಮ್ಮನಿರು ಸರಿಯೇನಾ?
ಓ ಸರಿ ಸರಿ ಆಯ್ತು. ನಿನ್ ತಲೆ ಅಂದ್ರೆ ತಲೆ ಕಂಟಿ, ಹೆಂಗ್ ಕರ್ಕೊ ಬಂದಿರ್ತೀಯ ನೋಡು, ಯಾರಿಗೂ ಗೊತ್ತಾಗಕ್ಕಿಲ್ಲ ಹುಡ್ಕುದ್ರ ಹಂಗೈತಿ. ಹ್ಞೂ ಕಣ್ಲೆ, ಅದಕ್ಕೆ ಇಲ್ಲಿ ಕರ್ಕೊಂಬಂದಿದ್ದು. ನನ್ ಕುಚಿಕುನ ಇವ್ರ ಹತ್ರ ಸೋಲ್ತು ಬಿಟ್ಬಿಡ್ತೀನ? ಯಾವುದೇ ಕಾರಣಕ್ಕೂ ಸೋಲ್ಬಾರ್ದು ನಾವು. ಹೆಂಗಿದ್ರು ಒಂದೂವರೆ ಲಕ್ಷ ಎರಡು ಲಕ್ಷಕ್ಕೆ ಮಾರ್ಬಿಡು ಕತ್ತಿಯ. ಬೇಸು ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿದ್ದು ಬಿಡು. ಅಷ್ಟೇ ನಮ್ಮ ಅವ್ವನೇ ಎರಡು ಸಾವಿರ ರೂಪಾಯಿ ಕೇಳಿದ್ರು ಕೊಡಕ್ಕಿಲ್ಲ, ಫ್ರೀಯಾಗಿ ಬಿಟ್ಟಿರೋ ಕತ್ತೆ. ಎದಕ್ಕ ಕಳ್ತನ ಮಾಡಿ ಸಾವುಕಾರ ಮನ್ಯಾಗ ಕತ್ಸಿಟ್ಟಿವಿ, ಸಿಕ್ಕಿದ ತಕ್ಷಣನೇ ತಗೊಂಡು ಹೋಗ್ಬಿಟ್ಟು ಅವ್ರಿಗಂತೂ ಸಿಗಕ್ಕಿಲ್ಲ ಬಿಡು, ಸಿಕ್ಕೈತೆ ಅಂತ ಸುಳ್ಳು ಹೇಳ್ಕೊಂಬೋದು. ಅವ್ರು ಯಾವ ಮನೆ ಹುಡುಕ್ತಾರ ಬಿಡ್ತಾರೋ, ಅವ್ನ ರೆಡಿಗೇನು ಗೊತ್ತಿರಕ್ಕಿಲ್ಲ. ಮಾಡು ಮಾಡು, ಹೆಂಗಾದ್ರೂ ಮಾರ್ಬಿಟ್ಟು ರೊಕ್ಕ ಮಾಡ್ಕೊಂಬಿಡುಮ. ಆದ್ರೂ ಬೇಕಲ್ಲ ಕಂಟಿ, ನಿನ್ ತಲೆ ಬುಡ್ಲ, ಹೆಂಗ್ ಮಾಡಿ ಆ ಪ್ಲಾನ್ನ? ಅವನು ಗೊತ್ತಿಲ್ದಂಗ ಕತ್ತೆ ಒಯ್ತ್ಕೊಂಬಂದ್ಮ ನಾನು ನೀನು ಹೋಗಿ ಆ ಚೂರಿ ಬಡಿದನ ಬಾ ಅಂದ್ರೆ ಎಂಟಿ ಗುಲಾಮ ಬರ್ದೆ ಹೋದ್ನಲ್ಲ. ಅಯ್ಯೋ ಬ ಇದು ಬಂದ್ರೆ ಎಷ್ಟು ಬರ್ದರೆ ಎಷ್ಟು ನಮ್ಗೆ ಎದಕ್ಕ? ನಮ್ಮ ಜೀವನ ನೋಡ್ಕೊಂಡು ಹೋಗೋದು ಸೆಟ್ಲ್ ಆಗೋದು ನೆನಪೈತಿ. ಹೆಂಗೋ ಒಂದೂವರೆ ಲಕ್ಷಕ್ಕೆ ಮಾರಿವಿ, ಮಾರ್ಬಿಡು ಅನ್ಕೊಂಡಿವಿ. ಎರಡು ಲಕ್ಷಕ್ಕೆ ಕೇಳುಮ, ಎರಡು ಲಕ್ಷ ಕೊಡ್ತಾರೆ ಯಾರು? ಆ ತೆಗಡು ನನ್ನ ಮಗಂಗೆ ಯಾರೋ ಒಂದ್ ಲಕ್ಷಕ್ಕೆ ಇಸ್ಕೊಂಡು ಕೊಟ್ಬಿಟ್ಟಾರ ಪ್ರಕರಣ ನನ್ನ ಮಕ್ಳು. ನಾವು ಮಾರಿದ್ರೆ ಎರಡು ಲಕ್ಷಕ್ಕೆ ಮಾರ್ಬೋದು ನೋಡು. ಹ್ಞೂ ಕಣ್ಲಿ, ಎರಡು ಲಕ್ಷ ರೂಪಾಯಿಗೆ ಮಾರಿ ಒಳ್ಳೆ ರೊಕ್ಕ ಮಾಡ್ಕೊಂಬೋದು ನೋಡು. ಹೆಂಗೈತಿ ನಮ್ಮ ಪ್ಲಾನ್.
ಚಕ್ರ ನನ್ ಮಕ್ಳು ಅಂದ್ರೆ ಇವಿ ಸುತ್ತಮುತ್ತ ನೋಡ್ದಂಗ ಮಾತಾಡ್ಕೊಂಡ್ ನಿಂತವ, ಎಲ್ಲ ರೆಕಾರ್ಡ್ ಮಾಡ್ಕೊಂಡಿನಿ. ಇನ್ನು ನನ್ನ ಮಕ್ಳಿಗೆ ಐತಿ, ನನ್ ಗಂಡನ ಮೈರ ಮಧ್ಯೆ ಕೆಳಿಬೇಕು ಅನ್ಕೊಂಡಿದ್ರ ಐತಿ ಐತಿ, ನನ್ ಗಂಡನ ಎಳಿತಾರ ಇವರೇ ಅಳಕ್ ಬೀಳ್ತಾರ, ತೋರಿಸ್ತೀನಿ ಬರ್ರಿ.
ಹೌದು ಕಣ್ರಲ್ಲೇ ಹೌದು. ಹಾ ಬೇರೆಯವ್ರ ಮಂದಿ ದುಡ್ಡಾದ್ರ ಮಾರಿ ತಿಂದಿ ತೇಗ್ಬಿಡ್ತೀನಿ ಅಂತ ತೇವಲ್ ನನ್ನ ಮಕ್ಳು ತೀಟನೆ ಬಂದವಲ್ಲ ನಿಂಗ, ಮಾರ್ ತಿಂತೀರಿ ಕಣ್ರಿ, ತಿರುಗ್ರಲ್ಲೋ ಬೋಳಿ ಮಕ್ಳ.
ಬನ್ನಿ ಬಾವಾ ಬನ್ನಿ, ಬನ್ನಿ ಬಾವಾ ಬನ್ನಿ, ಬನ್ನಿ ಬನ್ನಿ ಬಾವಾ ಬನ್ನಿ ಬನ್ನಿ, ಸುಂದ್ರ ಕೈಲಿ ಇವತ್ತು ನಿಮ್ಗೈತೆ, ಬನ್ನಿ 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 ಬಾವಾ ಬನ್ನಿ ಬನ್ನಿ, ಸುಂದ್ರನ್ ಕೈಲಿ ನಿಮ್ಗೈತೆ, ಬನ್ನಿ ಬನ್ನಿ. ನನ್ ಗಂಡನ್ನ ಮಧ್ಯೆ ಕೇಳ್ದು ನನ್ ಗಂಡನ್ನ ಮಧ್ಯೆ ಕೇಳ್ದು ನನ್ ಗಂಡನ್ನ ಸಿಗಿಸ್ಬೇಕಂತ ನೀವು ಅನ್ಕೊಂಡಿದ್ರ, ಬನ್ನಿ ಬನ್ನಿ ಬಾವಾ ಬನ್ನಿ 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 ಕಂಟಿಯಣ್ಣ ಬನ್ನಿ ಬನ್ನಿ, ನಿಮ್ಗೆ ಐತೆ, ಬನ್ನಿ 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 ಜನರೇ ಬನ್ನಿ ಬನ್ನಿ, ಎಲ್ಲಾರು ಸೇರ್ಕೊಂಡು ಹೊಡಿಯೋಣ ಬನ್ನಿ ಬನ್ನಿ, ಫೋನಲ್ಲೆಲ್ಲ ರೆಕಾರ್ಡ್ ಐತೆ, ಬನ್ನಿ ಬನ್ನಿ.
ಲೋ ಕಂಟಿ, ಸುಮ್ಮನೆ ಎದ್ ನಡ್ದು ಬಿಡ್ಲ, ನಮ್ಗೆ ಉಳ್ಗಾಲಿಲ್ಲೋ ಇವತ್ತು, ಉಳ್ಗಾಲಿಲ್ಲ. ನಡಿ ನಡಿ. ನೀವು ಬರಕ್ಕಿಲ್ವಾ? ಇರ್ರಿ ನಾನೇ ಬರ್ತೀನಿ, ಇರ್ರಿ ನಾನೇ ಬರ್ತೀನಿ, ಬರ್ರಿ ಬಡ್ಡೆ ಐಕ್ಲ ನೀವು. ನಮ್ ಕತ್ತೆ ಬೇಕೇನ್ರೋ ನಮ್ ಕತ್ತೆ ನಿಮ್ಗೆ? ಬರ್ರಿ ಬರ್ರಿ, ಬಂದೇ ಇರು ಬಂದೇ ಇರು.
ಅಯ್ಯೋ ಬಿಡೋ ಬಿಡೋ, ಹುಚ್ಚೆಚ್ಚುಟ್ಟು ಬಿಡೋ, ಏನೋ ಮೇಲಿಂದ ಹಿಂಗ್ ಬಂದು ಕುಂತ್ಕೊಂಡ್ಬಿಟ್ಟೆ, ಇಳ್ದ್ಬಿಟ್ಟೆ ತಟಕ್ನ, ಬಿಡೋ ಬಿಡೋ. ಏನೋ ಏನೋ ಜುಟು, ಹೇ ಜುಟು, ನೀನ್ ಜುಟುನೇ ನೋಡು, ಹುಡುಗಿರಂಗ್ ಜುಟ್ಟು ಬಿಟ್ಕೊಳ್ಳೋದು ತೂ ಎಸ್ಕಿಟ್ಟವನೆ. ನನ್ ನನ್ ಕತೆ ಬೇಕಾ ನನಗೆ ನನ್ ಕತೆ? ಅಯ್ಯ ರೆಡ್ಡಿ ಅಣ್ಣ, ನೀನು ಬಂದೀಯ ಇದಕ್ಕ? ಇಬ್ರಿಗೂ ಐತೆ, ನಡೀರಿ ನಡೀರಿ ಎದ್ದ ಮೇಕ, ನಿಮ್ಮನ್ನ ಮಾತ್ರ ಇವತ್ತು ಬಿಡಕ್ಕಿಲ್ಲ, ನಡೀರಿ ನಡೀರಿ. ಬಡ್ಡೈಕ್ಳು ಯೂರಿಯಾ ಮಾಡಿರೋದು ಅದು ರೆಡ್ ಹ್ಯಾಂಡಾಗ ಸಿಗಾಕೊಂಡಾರ. ಅದು ಲಕ್ಷ್ಮಕ್ಕ ವಿಡಿಯೋ ಮಾಡಿ ಇಟ್ಕೊಂಡಾಳ, ಇನ್ನೂ ತಪ್ಪಿಸ್ಕೊಳಕ್ ಹಾಕಿಲ್ಲ ಬಿಡು ಗೌಡ್ರೆ.
ಅಲ್ಲ, ಈ ಕಂಟಿಗೆ ಏನ್ ಬಂದೈತಿ? ಅವ್ರವ್ವ ಬೇಸು ನಿಯತ್ತಾಗ ದುಡಿತಾಳ. ಹಾ, ಹಾಸ್ಪಿಟ್ಲಾಗ ಇವನ್ಗೇನ್ ಬಂದಿತ್ತು? ಸರಿಯಾಗಿ ಸಿಗಾಕಣವನೆ ಬಾ, ನ್ಯಾಯಕ್ಕೆ ಹಾಕ್ಸಮ್ಮ ನಡೀರಿ. ನಮ್ಮನೆ ನಮ್ಮ ಇದಕ್ಕ ನಮ್ಮನೆದು ಪಂಪ್ಸೆಟ್ ಮನೆಗೆ ತಂದಿರಿಸ್ತಾರೇನ? ಐತಿ ಬಡ್ಡೆ ಐಕ್ಳಕ್ ನಡೀರಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you all friends.